ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದ ನಿನ್ನೆ ಪ್ಲಾನ್ ಮಾಡಿದ್ದು ಹೋಗ್ಬೇಕು ಅಂತ ದೋಷ ಇರ್ತಲ್ಲ ನೀವು ಯಾವತ್ತು ಎಲೆಕ್ಷನ್ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಕೋರ್ಟ್ ಹೋಗಕ್ಕೆ ಆಯೋಗ ನಿರ್ಧಾರ ಮಾಡಿದೆ ಮಾತಾ ಚುನಾವಣಾ ಹೋಗುತ್ತೆ ನಾವು ಎಲೆಕ್ಷನ್ ಮಾಡಕ್ಕೆ ತಯಾರಾಗಿದ್ದೀವಿ ಲೋಕಸಭೆ ಅಲ್ಲ ಲೋಕಸಭೆ ಆದಮೇಲೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತ್ ಚುನಾವಣೆ ಮಾಡ್ತೀವಿ ಅಲ್ಲ ಗ್ರಾಮ ಪಂಚಾಯಿತಿ ಅಲ್ಲ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡ್ತೀವಿ ಬೆಂಗಳೂರು ಕಾರ್ಪೋರೇಷನ್ ಚುನಾವಣೆ ಜನವರಿ ಡೆಡ್ ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಗೈಡ್ ಲೈನ್ ಗಳಿತ್ತು ಈಗ ನಾವು ಅಡ್ವಕೇಟ್ ಜೊತೆ ಚರ್ಚೆ ಮಾಡ್ತೀವಿ ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾರೆ ಅದು ಮಾಡ್ತೀವಿ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ ಡಿಲಿಮಿಟೇಷನ್ ಆದಮೇಲೆ

ಏನ್ ಮಾಡ್ತಾರೆ ಅಂತ ಗೊತ್ತಿರಲ್ಲ ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನ ಬಿಟ್ಕೊಟ್ಟಿದ್ರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅಜ್ಞೆ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ನವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರು ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಲ್ಲ ಸಿಟಿಂಗ್ ಎಮ್ ಎಲ್ ಯತೀಂದ್ರಿಗೆ ತಂದೆಗೆ ಬಿಟ್ಟುಕೊಡು ನಿಮಗೆ ಮೇಲ್ಸಿ ಮಾಡೋಣ ಅಂತ ಹೇಳಿದ್ರು ಏನು ಮಾಡ್ತಾರೆ ಅಂತ ಏನು ಏನ್ ಮಾಡ್ತಾರೆ ಅಂತ ಗೊತ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಆಡಿಯೋ ಆಡಿಯೋದಿಂದ ಅವ್ರನ್ನೇ ವಿಚಾರಣೆ ಮಾಡಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಈಗ ಅವ್ರ ಅಣ್ಣನ ಮಗ ರೇಪ್ ಅಂತ ಎಲ್ಲಿ ರೇಪು ಸೆಕ್ಷುಲ್ ಅರ ಅಷ್ಟು ವಿಡಿಯೋ ಬಿಡುಗಡೆ ಮಾಡಿದ್ರು ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಯಾರು ರೇಪ್ ಮಾಡಿದಾರೋ ಅದು ಅಪರಾಧ ಆಗಂಡ ಅದನ್ನು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದರು ಬಿ ಕೆ ಸಿ ಕುಮಾರ್ ಮೇಲೆ ಹೇಳೋದು ಮೇಲೆ ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡ್ತಾರೆ ಅಣ್ಣನ ಮಗ ತಪ್ಪು ಮಾಡಿದ ಆರೋಪ ಅದು ನನ್ನ ತಪ್ಪು ಅಣ್ಣನ ಮಗ ಅಪರಾಧಿ ಎಲ್ಲ ಆರೋಪಿ ಅಷ್ಟೇ ಅಂತ ಹೇಳ ನಾನು ಆರೋಪಿ ಅಂತ ಸಬ್ಜೆಕ್ಟು ಈವರೆಗೆ ಎಷ್ಟು ಜನ ಸಂತ್ರಸ್ತರು ದೂರ್ ದಾಖಲಿಸ್ತಾರೆ ಸರ್ಕಾರಕ್ಕೆ ಮಾಹಿತಿ ಅಂತ ಹೇಳಿದ್ರೆ ಎಸ್ಐಟಿಗಿರೋ ಮಾಹಿತಿ

ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ ವಿಶ್ವಾಸ ಇದೆ ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರೆ ಇಲ್ವಂತ ನೋಡೋಣ ಈಗ ಉತ್ತರ ಕೊಡಬೇಕಲ್ವಾ ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಪಡೆದಿದ್ದೀನಿ

ಕುಮಾರ್ ಸ್ವಾಮಿ ಅಂತ ನಮ್ ಮುಂಚೆ ಅಂತ ಅವ್ರು ನಮ್ ಸಂಪರ್ಕದಲ್ಲಿ ಇರ್ಲಿಲ್ಲ ಸಂಸದನಾಗಿದ್ದಲ್ಲೂ ಇರಲಿಲ್ಲ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಪ್ರಚಾರ ಮಾಡಕ್ ಹೋಗಿ ಇವ್ರು ನನ್ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳುದು ಸಂಪರ್ಕ ಅಲ್ವ ಅದು ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೂ ಸಂಪರ್ಕ ಅಲ್ವ ಹ್ಮ್

ಗೊತ್ತಿಲ್ಲ ನನಗೆ ಒಂದು ಕೊಟ್ಟೇ ಇಲ್ಲ ಅಂದರು ಎಸ್ ಐ ಟಿ ನಾವು ಒಂದೂ ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಆದರೆ ನಾವು ಕೊಡಬಾರ್ದಾಗಿತ್ತು ಅಂತ ಅವ್ರು ಹೇಳಿದ ಹಾಗೆ ಎಸ್ ಐ ಒಂದು ಕೊಟ್ಟಿಲ್ಲ ಅನೇಕ ಎಸ್ ಐ ಟಿಗಳಾಗಿದ್ದಾವೆ ಕುಮಾರಸ್ವಾಮಿ ಕಾಲದಲ್ಲಿ ನನಗೆ ಗೊತ್ತಿಲ್ಲ ಈಗ ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡ್ತೀನಿ ಎಸ್ ಐ ಟಿ ಮಾಡೋದು ಯಾಕಪ್ಪ ಅಂತಂದರೆ ವಿಶೇಷ ತನಕ ತಂಡ ರಚನೆ ಮಾಡೋದು ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ ಇದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೋಸ್ಕರ ವಿಶೇಷ ತನಿಖಾ ತಂಡ ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಮಂಡ್ಯ ಜಿಲ್ಲಾಡಳಿತ ಒಂದು ಪತ್ರ ಬರೆದಿದೆ ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಫ್ಯಾಕ್ಟ್ರಿಗಳಿಂದ ನೀರು ಬಿಡೋದು ಕೆಮಿಕಲ್ ನೀರು ಬಿಡುವಂಥದ್ದು ಅಂತವ್ರದ ಕ್ರಮಕ್ಕೆ ನಾವು ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋದ್ರಿಂದ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ मुलिन आ साध्य इंक्यू